ಬಟ್ ಇವತ್ತು ನಾನು ಹೇಳ್ತಾ ಇರುವಂಥದ್ದು ಏನಂತಂದ್ರೆ, ಪ್ರೈಸ್ ಗಾಡ್, ಒಂದೇ ಒಂದು ಏರಿಯಾದಲ್ಲೂ ಕೂಡ ನೀವು ಯಾವುದ್ರಲ್ಲೂ ಕೂಡ ಕೊರತೆಯನ್ನು ಕಾಣಬಾರ್ದು. ಒಂದೇ ಒಂದು ಏರಿಯಾದಲ್ಲೂ ಕೂಡ ನೀವು ಕೊರತೆಯಲ್ಲಿ ಜೀವಿಸಬಾರ್ದು. ಅಂತ ಜೀವಿತವನ್ನು ಕೊಡ್ಲಿಕ್ಕಾಗಿನೇ ಪ್ರಭು ಯೇಸು, thank god, ಅವ್ರು ಹೇಳಿದ್ದು, ನಾನು ಬಂದಿದ್ದಾದರೂ ನಿಮಗೆ ಝೋಯೆ ಲೈಫ್ ಅನ್ನ, Z O E, Zoe life, ದೇವರ ಜೀವಿತ ಜೀವನ ಹೊಂದಿರುವ ಜೀವಿತವನ್ನ ನಾನು ಕೊಡ್ಲಿಕ್ಕಾಗಿ ನಿಮ್ಗೆ ಬಂದಿದ್ದು. ಅದು ಕೂಡ ಯಾವ ರೀತಿ? ಯಥೇಚ್ಛ ಕೊಡ್ಲಿಕ್ಕಾಗಿ. ಅದರ ಅರ್ಥ, ಆದಮನು ಏದೆನ್ ತೋಟದಲ್ಲಿ ಪಾಪವನ್ನು ಮಾಡುವಂತ ಮೊದಲು ದೇವರೊಂದಿಗಿನ ಆ ನಡಿಗೆಯಲ್ಲಿ ಯಾವ ರೀತಿಯ ಜೀವಿತವನ್ನು ಅನುಭವಿಸ್ತಾ ಇದ್ದನೋ, ಕೊರತೆ ಇಲ್ಲದಿರುವಂಥ ಜೀವಿತವನ್ನ, ಅಂತ ಜೀವಿತವನ್ನ ಅನುಭವಿಸ್ಲಿಕ್ಕಾಗಿ ಲೋಕದ ಮಕ್ಕಳು ಇನ್ನು ಮುಂದೆ ಭವಿಷ್ಯದಲ್ಲಿ ಕಾಯ್ತಾ ಇದ್ದಾರೆ. ನನ್ಗೆ ಒಳ್ಳೆ ಬಿಸ್ನೆಸ್ ಆಗ್ಬೇಕು, ಅಥವಾ ನನ್ಗೆ ಒಳ್ಳೆ ಉದ್ಯೋಗ ಸಿಗಬೇಕು, ಅಥವಾ ಪ್ರಮೋಷನ್ ಸಿಗಬೇಕು, ಅಥವಾ ನಾನು ಜಸ್ಟ್ thank god ನಾನೆಲ್ಲ ಚೆನ್ನಾಗಿ ಎಕ್ಸಸೈಸ್ ಮಾಡಿ ಪ್ರೈಸ್ ಗಾಡ್ ನನ್ನ ದೇಹವನ್ನು ಆರೋಗ್ಯ ಇಟ್ಕೊಳ್ಬೇಕು, ಆರೋಗ್ಯ ಇಟ್ಕೊಂಡಾದ್ಮೇಲೆ ನನ್ನ ದೇಹ ಚೆನ್ನಾಗಿದ್ದ ಮೇಲೆ ನಾನು ಆರೋಗ್ಯ ಉಳ್ಳುವಂಥ ವ್ಯಕ್ತಿಯಾಗಿ ಜೀವಿಸ್ತೇನೆ. ಇನ್ನು ಮುಂದೆ ಅವರು ಎದುರು ನೋಡುವಂಥದ್ದು. ಬಟ್ ಪ್ರೈಸ್ ಬಿ ಟು ಗಾಡ್, ನಾನು ಮತ್ತು ನೀವು ಪ್ರೈಸ್ ಬಿ ಟು ಗಾಡ್ ಇನ್ನು ಮುಂದೆ ಯಾವುದನ್ನು ಕೂಡ ಎದುರು ನೋಡುವಂಥದ್ದಲ್ಲ. ನಾವೆಲ್ಲರೂ ಕೂಡ ಈಗಾಗಲೇ ಅವುಗಳೆಲ್ಲವನ್ನ ಅನುಭವಿಸುವಂಥ ಸ್ಥಾನದಲ್ಲಿದ್ದೇವೆ. ಯಾಕೆ ಅನುಭವಿಸ್ಲಿಕ್ಕೆ ಆಗ್ತಿಲ್ಲ ಅಂತಂದ್ರೆ, ಇವತ್ತು ಅದ್ರ ಬಗ್ಗೆನೇ ಪ್ರಭು ಯೇಸು ನಮ್ಗೆ ಕಲ್ಸ್ಕೊಡ್ಲಿಕ್ಕೆ ಹೋಗ್ತಾ ಇದ್ದಾರೆ. ಏನಂತಂದ್ರೆ, ಕಾರಣ ನಮ್ಮ ಕಲ್ಪನೆಯ ಶಕ್ತಿಯನ್ನ ನಾವು ಅರ್ಥ ಮಾಡ್ಕೊಂಡಿಲ್ಲ. The power of imagination. ನಾನು ಯಾವುದನ್ನ ಕಲ್ಪನೆ ಮಾಡ್ಕೊಳ್ತೇನೋ ಅದ್ರ ಬಗ್ಗೆ ನಮಗೆ ಸರಿಯಾದ ತಿಳುವಳಿಕೆ ಇಲ್ದೇನೆ ಇರೋದ್ರಿಂದ, ಅದರ ಶಕ್ತಿ ಏನೆಂಬುದನ್ನು ಅರ್ಥ ಅರಿತುಕೊಳ್ಳದೆ ಇರೋದ್ರಿಂದ ಬರೀ ಬಾಯಿ ತೆಗೆದು ಮಣಮಣ ಅಂತೇಳಿ ವಾಕ್ಯ ಹೇಳ್ತದವೆ. ನಮ್ಮ ಕಲ್ಪನೆಯಲ್ಲಿ ನಾವೇನ್ ನುಡಿತಾ ಇದೀವೋ ಅದಕ್ಕನುಗುಣವಾಗಿ ನಮ್ಮ ಆಲೋಚನೆಗಳನ್ನ, ನಮ್ಮ ಕಲ್ಪನೆಯನ್ನ ಹೊಂದಾಣಿಕೆ ಮಾಡ್ಕೊಳ್ತಾ ಇಲ್ಲ. ಹಲೋ, ನನ್ನ ಪ್ರೀತಿಯ ಸಹೋದರ ಸಹೋದರಿಯರು, ಪ್ರೈಸ್ ಬಿ ಟು ಗಾಡ್. ಒಂದು ಗುಡ್ ನ್ಯೂಸ್ ಏನಂತಂದ್ರೆ, thank god, ದೇವರು ಯೇಸು ಕ್ರಿಸ್ತರ ಮೂಲಕ ಕೊಟ್ಟಿರುವಂತಹ ಜೀವಿತವನ್ನ, ಯಥೇಚ್ಛವಾದ ಜೀವಿ ಜೀವವುಳ್ಳಂತಹ ಜೀವಿತವನ್ನ, ಕೊರತಿಲ್ಲದಿರುವಂತಹ ಜೀವಿತವನ್ನ, ಎಲ್ಲದರ ಮೇಲೆ ಪ್ರಭುತ್ವವನ್ನು ಚಲಾಯಿಸುವಂತಹ, ಅಧಿಕಾರ ಚಲಾಯಿಸುವಂತಹ ಜೀವಿತವನ್ನ ನೀವು ಅನುಭವಿಸ್ಲಿಕ್ಕಾಗಿ ಅಂತ ಜೀವಿತಕ್ಕೆ ನೀವು ಹೆಜ್ಜೆ ಹಾಕಬೇಕಾದ್ರೆ ಪ್ರಿಯರೇ, ನಮ್ಮ ಜೀವಿತದಲ್ಲಿ ಪ್ರಸ್ತುತವಾಗಿ ಯಾವುದೇ ಸಂದರ್ಭಗಳಿರ್ಬೋದು, ಯಾವುದೇ ಸನ್ನಿವೇಶಗಳಿರ್ಬೋದು, ಅಥವಾ ಯಾವುದೇ ಪರಿಸ್ಥಿತಿಗಳಿರ್ಬೋದು, ಆ ಪರಿಸ್ಥಿತಿಗಳನ್ನ, ಆ ಸಂದರ್ಭಗಳನ್ನ, ಆ ಸನ್ನಿವೇಶಗಳನ್ನು ಕೂಡ ಮೀರಿ thank god ದೇವರು ತನ್ನ ವಾಕ್ಯದಲ್ಲಿ ಏನಂತ ನುಡಿದಾರೋ ಅದನ್ನ ನೋಡುವಂತ ಸಾಮರ್ಥ್ಯವನ್ನ ಮತ್ತು ದೇವರು ಪ್ರೈಸ್ ಬಿ ಟು ಗಾಡ್ ತನ್ನ ಆತ್ಮರ ಮೂಲಕ ಏನೆಂಬುದು ನುಡಿಯುತ್ತಾರೋ ಅದನ್ನ ಮೊದಲು ಮನಸ್ಸಿನಲ್ಲಿ ನೋಡುವ ಸಾಮರ್ಥ್ಯವನ್ನ ನೀವು ಬೆಳೆಸ್ಕೊಳ್ಬೇಕು. Wow, beautiful.
ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, thank god, ಇವತ್ತು ಈವನ್ ನನ್ನನ್ನು ಕೂಡ ಒಳಗೊಂಡು ನಾವೆಲ್ಲರೂ ಕೂಡ ಒಂದಲ್ಲ ಒಂದು ಏರಿಯಾದಲ್ಲಿ ಸಂದಿಗ್ಧ ಪರಿಸ್ಥಿತಿಯಲ್ಲಿದ್ದೇವೆ. ಒಂದಲ್ಲ ಒಂದು ಏರಿಯಾದಲ್ಲಿ ಸಂದಿಗ್ಧ ಪರಿಸ್ಥಿತಿಯಲ್ಲಿದ್ದೇವೆ. ನಮ್ಮ ವೈಯಕ್ತಿಕ ಜೀವನದಲ್ಲಾಗಿರ್ಬೋದು, ಅಥವಾ ನಮ್ಮ ಕುಟುಂಬ ಜೀವಿತದಲ್ಲಾಗಿರ್ಬೋದು, ಅಥವಾ ನಾವು ಮಾಡುವಂಥ ಕೆಲಸ ಮಾಡುವ ಸ್ಥಳಗಳಲ್ಲಾಗಿರ್ಬೋದು, ಮಕ್ಕಳ ವಿಷಯದಲ್ಲಾಗಿರ್ಬೋದು, ಇಲ್ಲ ಪತ್ನಿಯ ವಿಷಯದಲ್ಲಿ ಅಥವಾ ಪತಿಯ ವಿಷಯದಲ್ಲಿ, ಸಮಥಿಂಗ್ ಒಂದಲ್ಲ ಒಂದು ಏರಿಯಾದಲ್ಲಿ, ಅಥವಾ ಆರೋಗ್ಯದ ವಿಷಯದಲ್ಲಾಗಿರ್ಬೋದು, ಹಣಕಾಸಿನ ವಿಷಯದಲ್ಲಾಗಿರ್ಬೋದು, ಒಂದಲ್ಲ ಒಂದು ಏರಿಯಾದಲ್ಲಿ ನಾವು ಸಂದಿಗ್ಧ ಪರಿಸ್ಥಿತಿಯಲ್ಲಿ ಹಾದು ಹೋಗ್ತದವೆ. ಕರೆಕ್ಟಾ? ಹೌದಲ್ಲ? ಎಸ್. ಬಟ್ ಪ್ರಶ್ನೆ ಏನಂತಂದ್ರೆ, ಪ್ರೈಸ್ ಬಿ ಗಾಡ್, ಈವನ್ ಅಂತ ಬಿಗಡಾಯಿಸಿಕೊಂಡಿರುವಂತಹ ಪರಿಸ್ಥಿತಿಗಳು ನಿಮ್ಮ ಜೀವನದಲ್ಲಿ ಬಂದಿದ್ರು ಕೂಡ ಅವುಗಳನ್ನ ಮೀರಿ ದೇವರು ತನ್ನ ವಾಕ್ಯದಲ್ಲಿ ಏನಂತ ವಾಗ್ದಾನ ಮಾಡಿದಾರೋ ಅದನ್ನ ನಿಮ್ಮ ಮನಸ್ಸಿನಲ್ಲಿ ಕಲ್ಪನೆ ಮಾಡಿಕೊಂಡು ಅದನ್ನೇ ನೋಡುವಂತ ಸಾಮರ್ಥ್ಯವನ್ನ ನೀವು ಯಾವಾಗ ಬೆಳೆಸ್ಕೊಳ್ತೀರಿ ಪ್ರಿಯರೇ, ಅಲ್ಲಿಂದ ದೇವರ ಯಥೇಚ್ಛವಾದ ಜೀವನ ಅನುಭವಿಸ್ಲಿಕ್ಕಾಗಿ ಆ ಒಂದು ಜೀವಿತಕ್ಕೆ ನೀವು ಹೆಜ್ಜೆ ಇಟ್ಟಿದ್ದೀರಿ ಎಂಬುದಾಗಿ. ಎಲ್ಲಿಯ ತನಕ ನಿಮ್ಮ ಮನಸ್ಸಿನಲ್ಲಿ ಪ್ರೈಸ್ ಬಿ ಗಾಡ್ ಆ ಪರಿಸ್ಥಿತಿಯ ಬಗ್ಗೆ ಪ್ರಭು ಯೇಸು ಕ್ರಿಸ್ತರು ಏನನ್ನ ಮಾಡಿದಾರೋ ಅದನ್ನ ಎಲ್ಲಿಯ ತನಕ ನಿಮ್ಮ ಮನಸ್ಸಲ್ಲಿ ನೋಡೋದಿಲ್ವೋ ಅಲ್ಲಿಯ ತನಕ ನಿಮ್ಮ ಜೀವನದಲ್ಲಿ ಕಣ್ಣಾರೆ ನೋಡ್ತೇನೆ ಎಂಬುದಾಗಿ ನೀವು ಕನಸನ್ನು ಕೂಡ ಕಾಣ್ಲಿಕ್ಕೆ ಸಾಧ್ಯ ಇಲ್ಲ. ಹಲೋ, ಯೇಸುವೆ ನಿಮ್ಮ ಗಾಯಗಳಿಂದ ಗುಣ ಹೊಂದಿದ್ದೇನೆ. ಎಸ್, ಅರ್ಧ ಗಂಟೆ ಇಲ್ಲ, ಒಂದು ಗಂಟೆ ಇಲ್ಲ, ಹತ್ತು ಗಂಟೆ ನೀವು ಹೇಳ್ಬೋದು. ಎಲ್ಲಿಯ ತನಕ ನಾನು ಈಗಾಗಲೇ ಗುಣ ಹೊಂದಿ ನಾನು ಮೊದಲೇನು ಕೆಲಸ ಮಾಡ್ತಾ ಇದ್ನೋ ಅದಕ್ಕಿಂತಲೂ ಅಲೌಕಿಕವಾದ ರೀತಿಯಲ್ಲಿ ಅತ್ಯದ್ಭುತಕರವಾಗಿ ನಾನು ಎದ್ದು ಕೆಲಸ ಮಾಡ್ತಾ ಇದ್ದೇನೆ ಎಂಬುದಾಗಿ ಎಲ್ಲಿಯ ತನಕ ನಿಮ್ಮ ಮನಸ್ಸಿನ ಕಣ್ಣುಗಳೊಂದಿಗೆ ನೋಡೋದಿಲ್ವೋ ಈ ಕಣ್ಣುಗಳೊಂದಿಗೆ ನಿಮ್ಮ ಶರೀರದಲ್ಲಿ ಅದು ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ನೀವೆಲ್ಲಿಯ ತನಕ ನಾನು ಈಗಾಗಲೇ ಸಮೃದ್ಧಿಯಾಗಿದ್ದೇನೆ, ನಾನು ಎಲ್ರಿಗೂ ದಾನ ಧರ್ಮ ಮಾಡ್ತಾ ಇದ್ದೇನೆ, ದೇವರ ರಾಜ್ಯಕ್ಕೆ ಲಕ್ಷಾಂತರ ಬೀಜ ಬಿತ್ತನೆ ಮಾಡ್ತಾ ಇದ್ದೇನೆ, ನಮ್ಮ ತಂದೆಯ ಮನೆಯನ್ನ ತಂದೆಯ ರಾಜ್ಯವನ್ನ ದೊಡ್ಡದಾಗಿ ಕಟ್ತಾ ಇದ್ದೇನೆ ಎಂಬುದಾಗಿ ಫಸ್ಟ್ ನಿಮ್ಮ ಮನಸ್ಸಲ್ಲಿ ನೋಡೋದಿಲ್ವೋ ಅಲ್ಲಿ ತನಕ ಆ ಸಮೃದ್ಧಿಯನ್ನ ನಿಮ್ಮ ಕೈಯಲ್ಲಿ ಅನುಭವಿಸ್ಲಿಕ್ಕೆ ಸಾಧ್ಯ ಇಲ್ಲ.